ಅವರು ದೇಶದಲ್ಲಿ ಭಾರತ ಮಾತೆಗೆ ಅವಮಾನವನ್ನು ಮಾಡ್ತಾರೆ. ವಂಶ ವೃಕ್ಷವನ್ನು ತೆಗೆಸಿ ನೋಡಿಸಿದ್ರೆ ಇದೆಲ್ಲ ಒಂದ್ ಕಡೆ ಬ್ರಿಟಿಷರ ತಳಿ ಇರಬಹುದು. ಯಾಕಂದ್ರೆ ನಮ್ಮ ದೇಶವನ್ನು ಆಳಿದಂತ ಕಾಂಗ್ರೆಸ್ನವರು ಇಂಥದ್ದು ಬಿಟ್ಟೋಗಿದ್ದಾರೆ. ಭಾರತ ದೇಶವನ್ನ ವಿಭಜನೆ ಮಾಡ್ತಕ್ಕಂಥ ಶಕ್ತಿ ಯಾವುದೇ ಕಾಂಗ್ರೆಸ್ನ ನಾಯಕರಿಗಿಲ್ಲ. ಹಿಂದೆ ಪಾಕಿಸ್ತಾನ ಮತ್ತು ಬಾಂಗ್ಲಾವನ್ನು ಬಿಟ್ಕೊಟ್ಟಂತದ್ದು ನೆಹರು ವಂಶಸ್ಥರು. DK Suresh ಅವರು ದಕ್ಷಿಣ ಭಾರತವನ್ನ ಬೇರೆ ರಾಷ್ಟ್ರ ಘೋಷಣೆ ಮಾಡೋಕ್ಕೆ ಅಂತ ಹೇಳಿ ಇವತ್ತು ಮಾತಾಡಿದರೆ ತೀವ್ರವಾಗಿ ಖಂಡಿಸ್ತೀನಿ. ಕಾಂಗ್ರೆಸ್ ಹೇಗೆ ಅಂದ್ರೆ ವಿಕೃತ ಮನಸ್ಸಿನವರು, ಸದಾ ವಿವಾದಗಳ ಮಾತಾಡ್ತಕ್ಕಂಥವ್ರು. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಂದ ವೀರಶೈವ ಲಿಂಗಾಯತ ಧರ್ಮವನ್ನು ನೋಡಿದಂತ ಜಾತಿ ಜಾತಿಗಳ ಮಧ್ಯೆ ಸಂಘರ್ಷ ಆಗ್ತದೆ, ರಾಜ್ಯ ರಾಜ್ಯಗಳ ಮಧ್ಯೆ ಬೆಂಕಿ ಹಚ್ಚತಕ್ಕಂಥ ಕೆಲಸವನ್ನು ಮಾಡ್ತದೆ. ಇವತ್ತು ಭಾರತ ದೇಶದ ವಿಭಜನೆ ಮಾತಾಡಿದರೆ ಇದನ್ನು ತೀವ್ರವಾಗಿ ಖಂಡಿಸ್ತೀವಿ. ನಿಮಗೆ ಭಾರತ ಮಾತೆಗೆ ಬಗ್ಗೆ ಗೌರವ ಇದೆ, ಇಂಥ ವಿಭಜನೆ ಮಾತನ್ನು ಆಡ್ತಿರ್ಲಿಲ್ಲ. ನಿನ್ನೆ ಮಾಗಡಿ ಬಾಲಕೃಷ್ಣ ಅವರು ಹೇಳಿದ್ರು, ಮಂತ್ರಾಕ್ಷರ ಕೊಟ್ಟು ಬಿಜೆಪಿ ಮತ ಕೇಳ್ತಾರೆ, ಭಾವನೆಗಳ ಮೇಲೆ ಮತ ಕೇಳ್ತಾರೆ. ನಾವು ಭರವಸೆಗಳು ನೀವು ಮತವನ್ನು ಕೊಡೋದು ವಾಪಸ್ ಕೊಡ್ತೀವಿ ಅಂತಂದ್ರೆ ಈ ರೀತಿ ನಿರಂತರವಾಗಿ ವಿವಾದಾತ್ಮಕ ಹೇಳಿಕೆಯನ್ನು ಕೊಡ್ತಿದ್ರೆ ಇದನ್ನ ತೀವ್ರವಾಗಿ ಖಂಡಿಸ್ತೀವಿ. ಈ ರೀತಿ ಹೇಳಿಕೆ ಕೊಡೋದ್ರಿಂದ ಬಹುಶಃ ಎಲ್ಲ ಒಂದ್ ಕಡೆ ನರೇಂದ್ರ ಮೋದಿಯ ವರ್ಚಸ್ಸು ನೋಡಿ ಇವರಿಗೆ ಈಗಾಗಲೇ ಸೋಲನ್ನು ಒಪ್ಕೊಂಡಿದ್ದಾರೆ. ದೇಶದಲ್ಲಿ ಎರಡು ಬಾರಿ ಅಧಿಕಾರದ ವಂಚಿತರಾದರು. ಮತ್ತೊಮ್ಮೆ ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಶತಸಿದ್ಧ. ಈ ರೀತಿ ವಿಕೃತ ಮನಸ್ಸಿನಿಂದ, ಹತಾಶ ಮನೋಭಾವದಿಂದ ದೇಶ ವಿಭಜನೆ ಬಗ್ಗೆ ಮಾತಾಡ್ತಾರೆ. ನರೇಂದ್ರ ಮೋದಿ ಏನು ಅನ್ಯಾಯ ಮಾಡಿದ ರಾಜ್ಯಕ್ಕೆ? ರೈತರಿಗೆ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆ ಕೊಡಲಿಲ್ವಾ? ಮೇಕ್ ಇನ್ ಇಂಡಿಯಾ ಯಾರ್ದು? ಜನ್ಧನ್ ಯೋಜನೆ ಯಾರ್ದು? ನುಡಿದಂತೆ ನಡೆದಂತ ಈ ದೇಶದಲ್ಲಿ ಯಾರಾದರೂ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಇದ್ರೆ ಅದು ನರೇಂದ್ರ ಮೋದಿಯವರು. ಆರ್ಟಿಕಲ್ 370 ನಾವು ಚುನಾವಣೆ ಪೂರ್ವದಲ್ಲಿ ಭರವಸೆಯನ್ನು ಕೊಡಿದ್ವಿ. ಆರ್ಟಿಕಲ್ 370 ತೆಗೆದಾಕಿದ ಮೇಲೆ ಜಮ್ಮು ಕಾಶ್ಮೀರದಲ್ಲಿ ಜನ ಇವತ್ತು ನೆಮ್ಮದಿಯಿಂದ ವಾಸ ಮಾಡ್ತಾರೆ. ಮತ್ತು ಅಯೋಧ್ಯೆಯಲ್ಲಿ ಕಳೆದ 500 ವರ್ಷಗಳ ಹೋರಾಟದ ಪ್ರತಿಫಲ ಕರಸೇವಕರ ತ್ಯಾಗ ಬಲಿದಾನ.
ಭಾರತೀಯರ ಅಪೇಕ್ಷತೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣದ ವಿರೋಧ ಬೆಂಕಿ ಹತ್ತಾಗುತ್ತೆ ಅಂತ ಹರಿಪ್ರಸಾದ್ ಹೇಳಿದ್ರು, ಗೋಧ್ರಾ ಘಟನೆ ಅಂತ ಹೇಳಿದ್ರು. ಈ ರೀತಿ ವಿವಾದಾತ್ಮಕ ಹೇಳಿಕೆಗಳಿಂದ ಕಾಂಗ್ರೆಸ್ನವರು ಅಡ್ರೆಸ್ ಇಲ್ಲದೆ ಹೋಗ್ತಾರೆ. ಶಾಪ ನಿಮಗೆ ಖಂಡಿತ ಹೇಳ್ತೀನಿ, ಭಾರತ ಮಾತೆ ಶಾಪ ನಿಮಗೆ ತಟ್ಟುತ್ತೆ. ಒಂದ್ ಕಡೆ ಕರಸೇವಕರ ಶಾಪ, ಶ್ರೀರಾಮನ ಶಾಪ, ಹನುಮಾನ್ ಶಾಪ. ಕೆರೆಗೋಡಿನಲ್ಲಿ ಏನ್ ಮಾಡಿದ್ರು? 18 ಜನ ಗ್ರಾಮ ಪಂಚಾಯತಿ ಸದಸ್ಯರು ನಡವಳಿಕೆ ಮಾಡಿ ಸಹ ಆ ಬುಕ್ಕನ್ನೇ ಅಲ್ಲಿಂದ ಕಿಡ್ನಾಪ್ ಕದ್ರು ಬುಕ್ ಅದು. ನಾಚಿಕೆ ಆಗ್ಬೇಕಲ್ಲ ನಿಮ್ಗೆ? ದೇಶದ ಬಗ್ಗೆ, ರಾಜ್ಯದ ಬಗ್ಗೆ, ಶ್ರೀರಾಮನ ಬಗ್ಗೆ, ಹನುಮಾನ ಬಗ್ಗೆ ನಿಮಗೆ ಗೌರವ ಇದೆಯಾ? ನೀವೇನಾದ್ರೂ ಟಿಪ್ಪು ವಂಶಸ್ಥರು, ಬಾಬರ್ನ ಗೌರವಿಸ್ತೀರಿ, ವೀರ ಸಾವರ್ಕರ್ ಫ್ಲೆಕ್ಸ್ಗಳು ತೆಗ್ಸಾಕ್ತೀರಿ. ನೀವು ಟಿಪ್ಪುವನ್ನ ಹೃದಯ ಸಾಮ್ರಾಜ್ಯದಲ್ಲಿ ಆರಾಧನೆ ಮಾಡ್ತೀರಿ, ಬಾಬರ್ನ ಗೌರವಿಸ್ತೀರಿ. ನಿಮ್ಮನ್ನ ಶಾಶ್ವತವಾಗಿ ಈ ಲೋಕಸಭೆ ಚುನಾವಣೆಯಲ್ಲಿ ದೇಶದಲ್ಲಿ 400 ಸ್ಥಾನ ಪಡಿತೀವಿ, ರಾಜ್ಯದಲ್ಲೂ 28 ಸ್ಥಾನದಲ್ಲಿ ಸೂರ್ಯಚಂದ್ರ ಎಷ್ಟು ಸತ್ಯನ ನಾವು 28 ಸ್ಥಾನ ಗೆಲ್ತೀವಿ ಅಂತೇಳಿ ಕಾಂಗ್ರೆಸ್ಗೆ ಸವಾಲಾಗ್ತೀರಿ. ನಿಮಗೆ ತಾಕತ್ತಿದ್ರೆ ಭರವಸೆಗಳು ವಾಪಸ್ ಕೊಡ್ರಿ. ಏನ್ ನಿಮ್ ಸ್ವಂತ ಮನೆಯಿಂದ ಕೊಡ್ತೀರ ಭರವಸೆಗಳನ್ನ? ಭರವಸೆಗಳಿಂದ ಸಮರ್ಪಕ ಈಡೇರಿಲ್ಲ. ಪ್ರತಿಯೊಂದು ಭರವಸೆ ವಿಫಲವಾಗಿದೆ. ಆದ್ರೆ ಭರವಸೆಗಳು ಬ್ಲಾಕ್ ಮೇಲ್ ಮಾಡ್ತಾರೆ ಜನರಿಗೆ. ಏನ್ ನಿಮ್ಮ ಮನೆಯಿಂದ ಕೊಡ್ತೀರಾ? ನಿಮ್ಮ ಮನೆ ದುಡ್ಡ? ಇವತ್ತು ದೇಶದ ಬಗ್ಗೆ DK Suresh ಹೇಳಿದ್ರಲ್ಲ, ನಿಮಗೆ ಸವಾಲಾಗ್ತೀನಿ.
ಸರ್, ಅವರು ದಕ್ಷಿಣ ಭಾರತದ ಹಣವನ್ನು ತಗೊಂಡೋಗಿ ನಾವು ಉತ್ತರ ಭಾರತದಕ್ಕೆ.
ಒಂದ್ ನಿಮಿಷ ಅದನ್ನೇ ನರೇಂದ್ರ ಮೋದಿಯವರು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ ಅಂತ ಹೇಳಿದ್ರು. ಭಾರತ ಮಾತೆಯ ಮಕ್ಕಳಾಗಿ ಅಖಂಡ ಭಾರತವನ್ನ ನಾವು ಅಭಿವೃದ್ಧಿ ಮಾಡಿದ್ವಿ. ಮೇಕ್ ಇನ್ ಇಂಡಿಯಾ ಅಭಿವೃದ್ಧಿ ಮಾಡಿಲ್ವಾ? ಸಾಕಷ್ಟು ಕೊಡುಗೆ ಕೊಡ್ತೀವಿ. ಇವ್ರು ಹೇಳ್ತಾರೆ Karnataka ಏನು ಕೊಡುಗೆ ಕೊಟ್ಟಿಲ್ಲ. ಅರೆ, ನಾನು ಕೇಳ್ತೀನಿ ಕಾಂಗ್ರೆಸ್ಸಿನ ಮುಖಂಡರುಗಳಿಗೆ, ಸಿದ್ದರಾಮಯ್ಯ ಕಾಂಗ್ರೆಸ್ಸಿನ ಮುಖಂಡರು ಕೇಳ್ತೀನಿ, ನಮ್ಮ ಮುಜರಾಯಿ ಹಣ, ನಮ್ಮ ದೇವಸ್ಥಾನ ಹುಂಡಿ ಹಣವನ್ನ ನೀವು ಒಕ್ಕೋಡಿ ಕೊಡ್ತಿಲ್ಲ, ಅಲ್ಪಸಂಖ್ಯಾತ ಇಲಾಖೆ ಕೊಡ್ತಿಲ್ಲ. ಇದು ಯಾರ ಹಣ ಇದೆ ಅಂದ್ರೆ ಹಿಂದೂಗಳ ಹಣ ಅಲ್ವಾ? ಹುಂಡಿ ಹಣ ಹಾಕ್ತಾರೆ ನಾವು, ಇದನ್ನ ಯಾಕೆ ಅವ್ರಿಗೆ ಕೊಡ್ತೀರಿ? ನರೇಂದ್ರ ಮೋದಿಯವರು ಈ ದೇಶದ ಅಖಂಡ ಭಾರತವನ್ನ ಅಭಿವೃದ್ಧಿ ಮಾಡಿದರೆ ಎಲ್ಲ ವರ್ಗದವರಿಗೆ ಇವತ್ತು ಯಾವುದೇ ಯೋಜನೆ ಇರ್ಬೋದು, ಮೇಕ್ ಇನ್ ಇಂಡಿಯಾ, ಅದು ಜನ್ಧನ್ ಖಾತೆ, Karnataka ಅನ್ಯಾಯ ಆಗಿದೆಯಾ? PM Kisan Samman ಯೋಜನೆ ಅನ್ಯಾಯ ಆಗಿದೆಯಾ? ಇವತ್ತು ನರೇಂದ್ರ ಮೋದಿಯವರು ಭವ್ಯ ಭಾರತವನ್ನ ಕಟ್ಟಬೇಕಂತ ಒಂದು ಮನಸ್ಸು ಮಾಡಿದ್ರೆ ಆರ್ಥಿಕತೆಯಲ್ಲಿ 5ನೇ ಸ್ಥಾನಕ್ಕೆ ಬಂದಿದೆ, ಹಿಂದೆ 10ನೇ ಸ್ಥಾನದಲ್ಲಿತ್ತು, ಮುಂದೆ 3ನೇ ಸ್ಥಾನಕ್ಕೆ ಬರುತ್ತೆ, ನಂಬರ್ 1 ಆಗುತ್ತೆ ಅಂತ ಹೇಳಿ ಇಚ್ಛೆ ಪಡ್ತೀವಿ. ಕಾಂಗ್ರೆಸ್ ಮುಖಂಡರು ಸವಾಲಾಗ್ತೀವಿ. ಈ ರೀತಿ ಹೇಳಿಕೆಗಳು ಕೊಡ್ತಾ ಹೋದ್ರೆ ಜನ ನಿಮ್ಗೆ ಕ್ಷಮಿಸಲ್ಲ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.